ಇವತ್ತು ಆಸ್ಪತ್ರೆಗಳು ಕೂಡ ಸಾಮಾಜಿಕವಾಗಿ ಕೆಲಸ ಮಾಡಬೇಕು. ಹೊರವರಲ್ಲಿ ಆಸ್ಪತ್ರೆಗೆ ಹೋಗ್ತಾರೆ, ಆದ್ರೂ ಕೂಡ ನಮ್ಮ ಆಸ್ಪತ್ರೆಗೆ ಹೆಸರು ಬರಬೇಕು ಅಂತೇಳಿ ಇವತ್ತು ಈ ಸಂಘ ಸಂಸ್ಥೆಗಳೆಲ್ಲ ಸೇರ್ಕೊಂಡು ಹೆಲ್ತ್ ಕ್ಯಾಂಪ್ಗಳನ್ನು ಮಾಡ್ತಾ ಇರೋದು. ನಾವಂತೂ ಪ್ರತಿ ತಿಂಗಳು ಒಂದು ಹೆಲ್ತ್ ಕ್ಯಾಂಪ್ ಮಾಡ್ತಾ ಇದ್ವಿ. ಇಡೀ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಎಲ್ಲೆಲ್ಲ ಒಂದಲ್ಲ ಒಂದ್ ಕಡೆ ಹೆಲ್ತ್ ಕ್ಯಾಂಪ್ ಮಾಡ್ತೀವಿ. ಇವತ್ತು ಕ್ಯಾನ್ಸರ್ ತಪಾಸಣೆ ಗಾಡಿ ಐತೆ, ಕೆಳಗಡೆ ಪಿಂಕ್ ವೆಹಿಕಲ್ ಐತೆ. ದಯವಿಟ್ಟು ನಮ್ಮ ಹೆಣ್ಣು ಮಕ್ಕಳೆಲ್ಲ ಚೆಕಪ್ ಮಾಡಿಸಿ. ನಾನು ಕಳೆದ ಸರಿ ಒಂದು ಅಪಾರ್ಟ್ಮೆಂಟ್ಗೆ ಒಂದು ಫಂಕ್ಷನ್ಗೆ ಹೋಗಿದ್ದೆ, ರಾಜ್ಯೋತ್ಸವಕ್ಕೆ, ವೈಷ್ಣವಿ ಅಪಾರ್ಟ್ಮೆಂಟ್ ಅಂತ. ಅಲ್ಲಿ ಗಾಡಿ ತಗೊಂಬಂದು ಕ್ಯಾನ್ಸರ್ ಚೆಕ್ ಮಾಡಕ್ ನಿಲ್ಸಿದ್ವಿ, ಒಬ್ರು ಹೋಯ್ತಾ ಇಲ್ಲ. ಆಮೇಲೆ ನಾನೆಲ್ಲ ಭಾಷಣ ಮಾಡಿ ಹೇಳಿದೆ, ಸುಮ್ಮನೆ ಆದ್ರೂ ಚೆಕಪ್ ಮಾಡಿಸಿ ಅಂತೇಳಿ. ಎಂಟು ಜನ ಹೆಣ್ಮಕ್ಳಿಗೆ ಬ್ರೆಸ್ಟ್ ಕ್ಯಾನ್ಸರ್ ಐಡೆಂಟಿಫೈ ಆಯ್ತು. ನಮ್ಗೆ ಗೊತ್ತಾಗೋದಿಲ್ಲ, ನಾಲ್ಕನೇ ಹಂತ ಬರೋರ್ಗಳು ಚೆಕಪ್ ಮಾಡ್ಕೊಂಡ್ರೆ ಪ್ರಾರಂಭ ಹಂತದಲ್ಲೇ ಅದು ಔಷಧಿ ಕೊಟ್ರೆ ಮೇಲಾಗೋಗ್ತದೆ. ಬಟ್ ನೀವು ಮೂರನೇ ಹಂತ ನಾಲ್ಕನೇ ಹಂತ ಬಂತು ಅಂದ್ರೆ ಬದುಕಕ್ಕಾಗಲ್ಲ, ಇಡೀ ಕುಟುಂಬಕ್ಕೆ ಕೂಡ ಸಮಸ್ಯೆಗಳು ಶುರುವಾಗ್ತದೆ. ಸೊ ಅದಕ್ಕೋಸ್ಕರ ಎಲ್ಲ ಚೆಕಪ್ ಮಾಡಿಸ್ಕೊಳ್ರಿ. ಡೆಂಟಲ್ಲು, ಇ ಎನ್ ಟಿ ಒಂದೇ ಚೆಕ್ ಮಾಡಿಸ್ಕೊಂಡು ಹೋಗ್ಬೇಡ್ರಿ. ಹಂಗೆ ಶುರುವಾದ್ರೆ ಎಲ್ಲ ದರ್ಶನಗಳನ್ನ ಮಾಡ್ಕೊಂಬನ್ರಿ. ನಾವು ದೇವಸ್ಥಾನಕ್ಕೆ ಹೋದಾಗ ಎಲ್ಲ ದೇವ್ರು ರೌಂಡ್ ನೋಡಿ ಅಲ್ವಾ, ಹಂಗೆಲ್ಲ ಚೆಕಪ್ ಮಾಡಿ ಮೂರು ಗಂಟೆವರೆಗೂ ಇರ್ತದೆ ಇದು. ತಿಂಡಿ ವ್ಯವಸ್ಥೆ ಮಾಡಿದ್ದೀವಿ. ಮೂರು ಗಂಟೆವರೆಗೂ ಎಲ್ಲ ಚೆಕಪ್ ಎಲ್ಲರೂ ಮಾಡಿಸ್ಕೊಳ್ಬೇಕು. ನಾನು ಬಹಳ ಗಟ್ಟಿಗಿದ್ದೀನಿ, ದಪ್ಪಗಿದ್ದೀನಿ, ಇಲ್ಲ, ಗಾಡಿ ಚೆನ್ನಾಗಿದ್ರು ಒಳಗಡೆ ಯಾವುದೋ ಒಂದು ಬೋಲ್ಟ್ ಲೂಸ್ ಆಗಿರ್ತದೆ, ಇನ್ಯಾವುದೋ ಒಂದು ಕೇಬಲ್ ಡಿಸ್ಕನೆಕ್ಟ್ ಆಗಿರ್ತದೆ. ಅವೆಲ್ಲವನ್ನು ಒಂದ್ಸರಿ ಚೆಕಪ್ ಮಾಡಿಸ್ಕೊಂಡ್ಬಿಟ್ರೆ ಒಳ್ಳೇದಾಗ್ತದೆ. ಅದರಲ್ಲಿ ಇವತ್ತು ಎಂ ಎಸ್ ರಾಮಯ್ಯ ಆಸ್ಪತ್ರೆ ನಾವು ಎಲ್ಲೆಲ್ಲಿ ಹೇಳ್ತೀವೋ ಅಲ್ಲೆಲ್ಲ ಬರ್ತಾರೆ. ಅದರಲ್ಲೂ ಕೂಡ ಹೆರಿಗೆ ಡೆಲಿವರಿ ನಮ್ಮ ಕಡೆಯಿಂದ ಹೋಯ್ತು ಅಂದ್ರೆ ಫ್ರೀ ಡೆಲಿವರಿ. ನಮ್ಮಲ್ಲಿ ಗೌರ್ಮೆಂಟ್ ಹಾಸ್ಪಿಟಲ್ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ತಗೋತಾ ಇದ್ರು. ಪುಣ್ಯಾತ್ಮ ಅವ್ನು ಟ್ರಾನ್ಸ್ಫರ್ ಅವನೇ ತಿರ್ಗಾ ಅಲ್ಲಿ ಬರೋಕ್ಕೆ ಒದ್ದಾಡ್ತಾವನೆ. ಬಡವರ ಹತ್ರ ಇಪ್ಪತ್ತು ಇಪ್ಪತ್ತೈದು ಸಾವಿರ. ಆದ್ರೆ ಎಂ ಎಸ್ ರಾಮಯ್ಯ ಅಂತ ಆಸ್ಪತ್ರೆಯಲ್ಲಿ ಫ್ರೀ ಡೆಲಿವರಿ ಮಾಡ್ತಕ್ಕಂಥದ್ದು ಅವ್ರು ಮಾಡ್ತಾ ಇದ್ದಾರೆ. ಮತ್ತೆ ನಮ್ಮ ಸರ್ಕಾರದಲ್ಲಿ ಏನು ಯಶಸ್ವಿನಿ ಕಾರ್ಡ್ ಮಾಡಿದ್ವಿ, ಆಯುಷ್ಮಾನ್ ಭಾರತ್ ಕಾರ್ಡ್ ಮಾಡಿದ್ವಿ, ಇನ್ಯಾವ್ಯಾವ್ದು ಇನ್ಶೂರೆನ್ಸ್ ಸ್ಕೀಮ್ ಐತೆ, ಎಲ್ಲವನ್ನು ಕೂಡ ಆಸ್ಪತ್ರೆಯಲ್ಲಿ ಅಕ್ಸೆಪ್ಟ್ ಮಾಡ್ತಾರೆ.